ಎಲ್ಲರೂ ಈಗಾಗಲೇ ಕಾಂತಾರ ಚಾಪ್ಟರ್ 1 ಮೂವಿ ನೋಡಿರ್ತೀರ. ನಾನಂತೂ ಆಲ್ರೆಡಿ ನಾನು ಮೂರ್ನಾಲ್ಕು ಸರಿ ನೋಡಿಬಿಟ್ಟಿದ್ದೀನಿ. ತುಂಬ ತುಂಬ ಇಷ್ಟ ಆಯಿತು. ಮತ್ತು both Kantara Chapter 1, Chapter 2 are my favourite. ನಮ್ಮ ಕನ್ನಡಿಗರೇ ಒಂದು ಹೆಮ್ಮೆ ಪಡುವಂಥ ಮೂವೀಸ್ ಆ್ಯಕ್ಚುಲಿ. ಸೊ ಈಗ ಮೂವಿಯನ್ನು ಹೊರತುಪಡಿಸಿ ಇವಾಗ ಮೂವಿಯ ಪ್ರಮೋಷ್ನಲ್ ಈವೆಂಟ್ಸಲ್ಲಿ ನೀವು ಪ್ರಗತಿ ರಿಷಬ್ ಶೆಟ್ಟಿ ಅವರ ಒಂದು ಹೇರ್ ಸ್ಟೈಲ್, ಹೂ ಕೊಂಡೆ ಹೇರ್ ಸ್ಟೈಲ್ ನೋಡಿದಿದ್ರೆ ಗೊತ್ತಾಗುತ್ತೆ ಎಷ್ಟು ಕ್ಲಾಸಿ ಆ್ಯಂಡ್ ಟ್ರೆಡಿಷ್ನಲ್ ಆಗಿ ಕಾಣಿಸ್ತಿತ್ತಂತ. ನಾನು ಪ್ರತಿಯೊಂದು ಇವೆಂಟಲ್ಲೂ ಆ ಒಂದು ಹೇರ್ ಸ್ಟೈಲ್ನ ತುಂಬಾ ಅಡ್ಮೈರ್ ಮಾಡ್ತಾ ಇದ್ದೆ. ಏನಂದರೆ ಸಿಂಪಲ್ ಆ್ಯಂಡ್ ಈಸಿ ಆ್ಯಕ್ಚುಲಿ. ನೀವು ಅಂದ್ಕೊಂಡಷ್ಟು ಕಷ್ಟ ಅಲ್ವೇ ಅಲ್ಲ. ಏನೇ ಒಂದು frizzy hair, dry hair, curly hair ಏನೇ ಇದ್ದರೂ ಕೂಡ ಒಂದು ಕೊಂಡೆ ಹಾಕ್ಬಿಟ್ಟು ಹೂವು ಸುತ್ತಬಿಟ್ರೆ ಅದೆಲ್ಲ ನೀಟಾಗಿ ಕವರಪ್ ಮಾಡಿಬಿಡುತ್ತೆ. ನಿಮ್ಮ ಹೇರು ಪರ್ಫೆಕ್ಟಾಗಿ ಇಲ್ಲ ಅಂತ ಗೊತ್ತೇ ಆಗೋದಿಲ್ಲ, but still gives that rich look. ತುಂಬ ತುಂಬ ರಿಚ್ ಆಗಿ ಕಾಣುತ್ತೆ. ಮತ್ತು ಯಾವುದೇ ಒಂದು ಸಾರಿ, ಲೆಹೆಂಗಾ ಎಲ್ಲದಕ್ಕೂ ಕೂಡ ಪ್ರಿಟಿಯಾಗಿ ಕಾಣುತ್ತೆ. ತುಂಬ ಈಸಿ ಕೂಡ. ಎಷ್ಟು ಈಸಿ ಅಂತ ನಿಮ್ಗೆ ಈಗ ಗೊತ್ತಾಗತ್ತೆ ನೋಡಿ. ಮೊದಲು ಕೂದಲಲ್ಲಿರುವಂಥ ಸಿಕ್ಕನ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ಳಿ. ನೀಟಾಗಿದ್ದರೆ ನಿಮಗೂ ಕೂಡ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೆಂಟರ್ ಪಾರ್ಟಿಷನ್ ಮಾಡ್ಕೊಳ್ಳಿ. ಸೆಂಟರ್ ಪಾರ್ಟಿಷನ್ ಮಾಡಿಕೊಂಡು ರೈಟ್ ಸೈಡ್, ಲೆಫ್ಟ್ ಸೈಡ್ ಎರಡು ಕಡೆನೂ ಒಂದು ಸ್ವಲ್ಪ ಸೆಕ್ಷನ್ ಈ ರೀತಿ ಸೆಪ್ರೇಟ್ ಮಾಡ್ಕೊಳ್ಳಿ. ಸೆಪ್ರೇಟ್ ಮಾಡ್ಕೊಂಡಿದ ನಂತರ ಈಗ ಸೆಪ್ರೇಟ್ ಮಾಡ್ಕೊಂಡಿರೋ ಕೂದಲನ್ನು ಮೇಲಕ್ಕೆತ್ತಿ ಒಂದು ಸರಿ ನೀಟಾಗಿ ಕೋಂಬ್ ಮಾಡಿಬಿಡಿ. ಕೋಂಬ್ ಮಾಡಿದ ನಂತರ ಅದು ಸ್ಮೂತಾಗಿ ಕಾಣಿಸ್ಬೇಕು, ಆ ರೀತಿ ನೀಟಾಗಿ ಕಾಣಿಸೋ ರೀತಿಯಲ್ಲಿ ಕೋಂಬ್ ಮಾಡ್ಕೊಳ್ಳಿ. ಕೋಂಬ್ ಮಾಡಿಕೊಂಡು ಒಂದೇ ಒಂದು ಸರಿ ಟ್ವಿಸ್ಟ್ ಮಾಡಿ ಈ ಒಂದು ಸೆಕ್ಷನ್ನ ಈ ರೀತಿ ಮುಂದಕ್ಕೆ ಒಂಚೂರು ಪುಷ್ ಮಾಡಿಬಿಟ್ಟು ಪಿನ್ ಹಾಕ್ಬಿಡಿ. Hair pin, tic tac pin ಏನಿದೆ ನಿಮ್ಮ ಹತ್ರ ಅದರಲ್ಲಿ ನೀವು ಸೆಕ್ಯೂರ್ ಮಾಡಿ. ಒಂಚೂರು ವಾಲ್ಯೂಮ್ ಇರೋ ಥರ ಕಾಣುತ್ತೆ. ಈಗ ನೀವೇನು ಮಾಡ್ತೀರಾ ನೋಡಿ, ಸೈಡಲ್ಲಿ ಈ ರೀತಿ ನಿಮ್ಮ ಕಿವಿ ಮೇಲೆಯಿಂದ ನೀವು ಗೈಡಾಗಿ ತೊಗೊಳ್ಳಿ. ಸೊ ಈಗ ನೀವು ಅಷ್ಟು ಕೂದಲನ್ನ ತೊಗೊಂಡು ನೀವು ಇದು ಎರಡನೇ ಸೆಕ್ಷನ್ನು ಮೇಲೆ ಏನು ಪಿನ್ ಮಾಡಿರ್ತೀರ ಅಲ್ವಾ, ಆ ಒಂದು ಪಫು, ಅದ್ರ ಪಕ್ಕದಲ್ಲೇ ಇದನ್ನು ಪಿನ್ ಮಾಡಿ. ಈ ರೀತಿ ಸ್ಮೂತಾಗಿ ಕಾಣಿಸ್ಬೇಕು, ಸೆಪ್ರೇಟ್ ಸೆಪ್ರೇಟಾಗಿ ನೀವು ಪಿನ್ ಮಾಡಿರೋ ಥರ ಕಾಣಿಸ್ಬಾರ್ದು. ಸೊ ನೋಡಿ ಈ ಥರ. ಈಗ ಎರಡು ಸೈಡು ಮಾಡಿದ ನಂತರ ಒಂದು ಸರಿ ನೀಟಾಗಿ ಕೋಮ್ ಮಾಡ್ಕೊಬಿಡಿ, ಸ್ಮೂತಾಗಿ ಕಾಣುತ್ತೆ ಆಗ, ಇಲ್ಲಾಂದರೆ ಒಂದು ಸ್ವಲ್ಪ ಮೆಸ್ಸಿಯಾಗಿ ಕಾಣುತ್ತೆ, ಅದಕ್ಕೋಸ್ಕರ. ಈಗ ಫುಲ್ ಕೂದಲಿದೆ ಅಲ್ಲ, ಇದನ್ನು ಒಂದ್ಸರಿ ಮತ್ತೆ ಸಿಕ್ಕೇನಾದರೂ ಇದ್ದರೆ ಬಿಡಿಸ್ಕೊಬಿಡಿ. ಬಿಡಿಸ್ಕೊಂಡು ಒಂಚೂರು ಮೇಲಕ್ಕೆ ಎತ್ತಿ ಒಂದು ಪೋನಿ ಟೇಲ್ ಹಾಕ್ಕೊಳ್ಳಿ. ತುಂಬ ಕೆಳಗೆ ಹಾಕ್ಕೋಬೇಡಿ ರಬ್ಬರ್ ಬ್ಯಾಂಡು, ಒಂಚೂರು ಮೇಲಕ್ಕಿರಲಿ, ಇಲ್ಲಾಂದರೆ ತುಂಬ ಕೆಳಗಿದ್ರೆ ಹೂವು ಸುತ್ತೋದಕ್ಕೆ ಕಷ್ಟ ಆಗುತ್ತೆ. ಪೋನಿ ಟೇಲ್ ಮೇಲೆ ಹಾಕ್ಕೊಂಡು, ಮೇಲೆ ಅಂದರೆ ಫುಲ್ ಹೈ ಪೋನಿ ಟೇಲ್ ಅಲ್ಲ, ಅಂತ ತುಂಬ ಕೆಳಗೇನೂ ಅಲ್ಲ, ಮೇಲಕ್ಕೆತ್ತಿ ಒಂದು ಪೋನಿ ಟೇಲ್ ಹಾಕಿ ಈಗ ಆ ಒಂದು ಕೂದಲನ್ನ ಫುಲ್ಲು ಜಡೆ ಹಾಕ್ಕೊಬಿಡಿ. ಮೇಲಿಂದ ಕೆಳಗ್ವರೆಗೂ ಒಂಚೂರು ಕೂದಲು ಬಿಡ್ದಂಗೆ ತುದಿವರೆಗೂ ಜಡೆ ಹಾಕ್ಬಿಟ್ಟು ಈ ಥರ ಒಂದು ರಬ್ಬರ್ ಬ್ಯಾಂಡ್ ಇರುತ್ತೆ, ಇದರಲ್ಲಿ ಆ ಒಂದು ಜಡೆನ ಸೆಕ್ಯೂರ್ ಮಾಡಿ. ಹೇರ್ ಪಿನ್ ಮತ್ತು you pin ಇದೆರಡರಲ್ಲಿ ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ತುಂಬ ಬೇಕಾದಷ್ಟು ಪಿನ್ಗಳು ನೀವು ಯೂಸ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಸ್ಟಾಕಲ್ಲಿ ಇಟ್ಕೊಳ್ಳಿ. ಈಗ ನೋಡಿ, ಈ ಒಂದು ಜಡೆ ಏನು ಹಾಕ್ಕೊಂಡಿದ್ರಲ್ವಾ, ಇದನ್ನು ಫುಲ್ಲು ಆ ರಬ್ಬರ್ ಬ್ಯಾಂಡ್ ನೀವೇನು ಪೋನಿ ಟೇಲ್ ಹಾಕಿದ್ರಲ್ವ ರಬ್ಬರ್ ಬ್ಯಾಂಡ್, ಅದ್ರ ಸುತ್ತಲೂ ಸುತ್ತಿ ಸುತ್ತಬಿಟ್ಟು ಹೇರ್ ಪಿನ್ ಅಥವಾ ಯು ಪಿನ್ನಿಂದ ಈ ಒಂದು ಜಡೆನ ಸೆಕ್ಯೂರ್ ಮಾಡಿ. ಈ ಒಂದು ಕೊಂಡೆ ಮಾತ್ರ ಟೈಟಾಗಿ ಕೂತಿರಬೇಕು. ಸೊ ಅದಕ್ಕೋಸ್ಕರ ನಿಮಗೆ ಎಷ್ಟು ಬೇಕೋ ಅಷ್ಟು you pin ಅಥವಾ ಹೇರ್ ಪಿನ್ನಿಂದ ನೀಟಾಗಿ ನೀವು ಟೈಟಾಗಿ ಕೂತ್ಕೊಳ್ಳೋ ಥರ ಸೆಕ್ಯೂರ್ ಮಾಡಿ. ಒಂದು ಸ್ವಲ್ಪ ತಲೆ ಆಡಿಸಿ ನೋಡಿ ನೀಟಾಗಿ ಕೂತಿದ್ಯಾ ಅಂತ. ಇದು ನೀಟಾಗಿ ಟೈಟಾಗಿ ಕೂತಿದ್ರೆ ಸೇಫ್ ಆಗಿರುತ್ತೆ ನಿಮ್ಮ ಕೊಂಡೆ. ಈಗ ಕಟ್ಟಿರುವಂಥ ಮಲ್ಲಿಗೆ ಹೂವು, ಮುಳ್ಳೆ ಹೂವು ಯಾವುದಿದೆ ಅದನ್ನು ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಮೇಲೆ ಒಂದು ಸರಿ ಪಿನ್ ಮಾಡಿ ಕೊಂಡೆ ಮೇಲೆ, ಆಮೇಲೆ ಒಂದು ರೌಂಡ್ ತೊಗೊಂಡು ಮತ್ತೆ ನೀವು ಸೆಕ್ಯೂರ್ ಮಾಡಿ. ಇನ್ ಕೇಸ್ ನೀವು ಕೆಳಗಡೆ ಸೈಡಲ್ಲಿ ಟೈಟಾಗಿ ಕುತ್ಕೋಬೇಕಂದ್ರೆ ಸೈಡ್ಸಲ್ಲಿ ಕೂಡ ನೀವು ಪಿನ್ ಹಾಕ್ಕೋಬೋದು. ಪಾಯಿಂಟ್ ಏನಂದರೆ ಹೂವು ಒಂಚೂರು ಆಡ್ದಂಗೆ ನೀಟಾಗಿ ಇರೋದು ನೀವು ಸುತ್ತಿರೋ ಜಾಗದಲ್ಲೇ ಇರಬೇಕಾಗತ್ತೆ. ಈಗ ಇನ್ನೊಂದು ರೌಂಡು ನೀವು ಸುತ್ತಿದ್ರಲ್ವ, ಆ ರೌಂಡ್ ಮುಂದೆನೇ ನೀಟಾಗಿ ಮತ್ತೆ ಅದು ಜೋಡಿಸ್ದಂಗೆ ಇರಬೇಕು. ಆ ರೌಂಡ್ಸು ಹೂವು ನೀವು ಸುತ್ತಿರೋದು ಅದು ನೀಟಾಗಿ ಜೋಡಿಸಿರೋ ಹಂಗೆ ರೌಂಡ್ ರೌಂಡಾಗೇ ಇರಬೇಕು, ಹೆಂಗೆಂಗೋ ಸುತ್ತಬಿಡೋದಲ್ಲ. ಸೊ ಒಂದು ಸರ್ಕಲ್ ತೊಗೊಳ್ಳಿ, ಪಿನ್ ಮಾಡಿ, ಇನ್ನೊಂದು ಸರ್ಕಲ್ ತೊಗೊಳ್ಳಿ, ಪಿನ್ ಮಾಡಿ. ಈ ಥರ ಎಷ್ಟು ಸರ್ಕಲ್ ಆಗುತ್ತೆ ನಿಮ್ಮ ಕೊಂಡೆ ಕವರ್ ಆಗೋಷ್ಟು ಸುತ್ತಾ ಇರಿ. You pins ಹಾಕ್ತಾ ಬನ್ನಿ, ಸೈಡಲ್ಲಿ, ಮೇಲೆ, ಕೆಳಗಡೆ, ನಿಮ್ಗೆ ಎಷ್ಟು ಬೇಕಷ್ಟು ಪಿನ್ಸ್ ಯೂಸ್ ಮಾಡಿ. Make sure it is tight enough. Tight ಅಂದರೆ ನಿಮ್ಗೆ ತಲೆನೋವು ಬರೋ ಥರ ಅಲ್ಲ, ಒಂದು ಸ್ವಲ್ಪ ತಲೆ ಆಡಿಸಿ ನೋಡಿ ಟೈಟಾಗಿ ಕೂತಿದ್ಯಾ ಅಂತ. ನಿಮ್ಗೆ ಅದು ಕಂಫರ್ಟಬಲ್ ಆಗಿದ್ದರೆ, ಟೈಟಾಗಿದ್ದರೆ ಅದು ಅಷ್ಟೇ ಸಾಕು, ತುಂಬ ಹೊತ್ತು ಇರುತ್ತೆ. ಈಗ ಫುಲ್ ತುದಿವರೆಗೂ ಅಂದರೆ ನೀವು ಕೊಂಡೆ ಫುಲ್ಲು ಸುತ್ತಿದ ನಂತರ ಆಮೇಲೆ ಉಳಿದಿರೋ ಕೂದಲನ್ನ, I mean ಉಳಿದಿರುವಂಥ ಒಂದು ಹೂವನ್ನು ಕಟ್ ಮಾಡಿಬಿಟ್ಟು ಆ ಒಂದು ಎಂಡನ್ನ ಮತ್ತೆ ಸೆಂಟರಲ್ಲಿ ಸೆಕ್ಯೂರ್ ಮಾಡಿಬಿಡಿ. ಅದೇನು ಕಾಣಿಸ್ಲೇಬಾರ್ದು ಅದು ಎಂಡ್ ಅಂತ. ಆ್ಯಕ್ಚುಲಿ ಮನೆಯಲ್ಲಿ ಯಾರಾದರೂ ಹೆಲ್ಪ್ ಇದ್ದರೆ ತೊಗೋಬೋದು. ಹೂ ಸುತ್ಕೊಂಡಿದ್ದ ನಂತರ ಏನಾದರೂ ಗ್ಯಾಪ್ ಇದ್ದರೆ ಅಲ್ಲಿ ಇಲ್ಲಿ ಕೇಳಿ, ಅಥವಾ ಯಾರಾದರೂ ಮಿರರ್ ಇಟ್ಕೊಂಡು ನಿಂತಿದ್ರೆ ಒಳ್ಳೆಯದು. ನಮ್ಮ ಮನೇಲಿ ನಮ್ಮ ಅತ್ತೆ ಇದ್ದರು, ಸೊ ಅವ್ರು ಹೇಳ್ತಾಯಿದ್ರು ಎಲ್ಲಿ ಗ್ಯಾಪ್ಸ್ ಇದೆ ಅಂತ. ಸೊ ಅಲ್ಲಿ ನಾನು ಹೂವಿಂದ ಕವರಪ್ ಮಾಡ್ತಾಯಿದ್ದೆ. ಜಾಸ್ತಿ ಏನು ಗ್ಯಾಪ್ ಇರೋಲ್ಲ, ನೀವು ನೀಟಾಗಿ ಹೂವು ಸುತ್ತಿದ್ರೆ ಅಷ್ಟು ಗ್ಯಾಪ್ ಅನ್ಸೋದಿಲ್ಲ, ಒಂಚೂರಿದ್ರೆ ಓಕೆ. ಆ್ಯಕ್ಚುಲಿ ನಾನು ಒಂದು ವೀಡಿಯೋ ಕ್ಲಿಪ್ ಏನಿದೆ ಅಲ್ವಾ ಸುತ್ತಿರೋದು, ಅದು ಡಿಲೀಟ್ ಆಗಿಬಿಟ್ಟಿತ್ತು. ಮತ್ತು ನಾನು ಇನ್ನೊಂದು ದಿನ ನಿಮಗೆ ಬೇರೆ ಹೂವು ಎತ್ಕೊಂಡು ಸುತ್ತಿದೆ. ಈಗ coming back to the same video, ಈಗ ಒಂದು ಸರಿ ನಾನು ಕೊಂಡೆ ಸುತ್ತಿದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಈಗ ನೋಡಿ ಇನ್ನೂ ಒಂದು ಲೇಯರ್ ಬೇಕು, ಇನ್ನು ಸ್ವಲ್ಪ ದಪ್ಪದಾಗಿ ಕಾಣಿಸ್ಬೇಕು, ಸೈಡಲ್ಲಿ ಖಾಲಿ ಖಾಲಿ ಇದೆ, ನೀವು ಫ್ರಂಟಲ್ಲಿ ನೋಡಿದಾಗ ಸೈಡಲ್ಲಿ ಖಾಲಿ ಇದೆ, ಸೈಡ್ಸಲ್ಲಿ ಕೂಡ ನಿಮಗೆ ಹೂ ಸುತ್ತಿರೋ ಥರ ಕಾಣಬೇಕಂದ್ರೆ ಇನ್ನು ಒಂದು ಎಕ್ಸ್ಟ್ರಾ ಲೇಯರ್ ನೀವು ಆ ಹೂ ಕೊಂಡೆ ಸುತ್ತಲೂ ಇನ್ನೊಂದು ಸರಿ ಸುತ್ತಬಿಟ್ಟು ಸೈಡಲ್ಲಿ ಮೇಲೆ ಕೆಳಗಡೆ ಪಿನ್ ಹಾಕಿ, ಆಗ ನೋಡಿ ನೀಟಾಗಿ ನಿಮಗೆ ಕಾಣುತ್ತೆ, ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ನೀವು ಸೈಡ್ ಫೇಸ್ ಮಾಡಿದಾಗ ಕೂಡ ಆ ಒಂದು ಹೂ ಸುತ್ತಿರೋ ಥರ ಕಾಣುತ್ತೆ. ಎಷ್ಟು ಈಸಿ ಆ್ಯಂಡ್ ಸಿಂಪಲ್ ಈ ಹೇರ್ ಸ್ಟೈಲ್. ನೋಡಿದ್ರಲ್ವ ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ನೀವು ಈ ಒಂದು ಹೇರ್ ಸ್ಟೈಲ್ ಮಾಡ್ಕೋಬೋದಂತ. ನೀವು ಅಂದ್ಕೊಳ್ಳೋಷ್ಟು ಕಾಂಪ್ಲಿಕೇಟೆಡ್ ಅಲ್ವೇ ಅಲ್ಲ. ಸೊ I hope ಈ ವಿಡಿಯೋ ನಿಮ್ಮೆಲ್ರಿಗೂ ಹೆಲ್ಪ್ ಆಗಿದೆ ಅಂತ. ಟ್ರೈ ಮಾಡಿದ್ರೆ ಈ ಒಂದು ಹೇರ್ ಸ್ಟೈಲ್ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.